Breaking news, breaking news, breaking news. B P L ಹಾಗೂ ಅಂತ್ಯೋದಯ ಸೇರಿದಂತೆ ಎಪಿಎಲ್ ರೇಷನ್ ಕಾರ್ಡ್ ದಾರರಿಗೆ ಬಿಗ್ ಶಾಕಿಂಗ್ ಸುದ್ದಿ ನೀಡಲಾಗಿದ್ದು, ಗೃಹಲಕ್ಷ್ಮಿ ಹಣ ಸೇರಿದಂತೆ ರಾಜ್ಯ ಸರ್ಕಾರದ ಅನ್ನಭಾಗ್ಯ ಯೋಜನೆಯ ರೇಷನ್ನ ಹಣ ಹಾಗೂ ಆಹಾರ ಧಾನ್ಯಗಳು ಅಂದರೆ ರೇಷನ್ ವಿತರಣೆ ಮಾಡುವುದನ್ನ ಇಂತಹ ರೇಷನ್ ಕಾರ್ಡ್ ದಾರರಿಗೆ ಸ್ಥಗಿತ ಮಾಡಿದೆ. ಹೌದು, ದೊಡ್ಡ ಶಾಕಿಂಗ್ ಸುದ್ದಿಯನ್ನ ಇದೀಗ ಆಹಾರ ಇಲಾಖೆ ಎಲ್ಲ ರೇಷನ್ ಕಾರ್ಡ್ ದಾರರಿಗೆ ನೀಡಿದ್ದು, ಏನಿದು ಮಾಹಿತಿ ಅಂತ ನೋಡೋಕ್ಕೂ ಮುನ್ನ ತಪ್ಪದೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವ ಬೆಲ್ ಐಕಾನ್ ಪ್ರೆಸ್ ಮಾಡಿಕೊಳ್ಳಿ. ಕಳೆದ ಆರು ತಿಂಗಳುಗಳಿಂದ ಪಡಿತರವನ್ನು ಪಡೆದುಕೊಳ್ಳದೆಯೇ ಸರ್ಕಾರದ ಹಲವು ಇತರೆ ಯೋಜನೆಗಳ ಪ್ರಯೋಜನವನ್ನ ಪಡೆದುಕೊಳ್ಳುತ್ತಿದ್ದು ಹಾಗೂ ಇನ್ನು ರೇಷನ್ ಕಾರ್ಡ್ನ ಇ ಕೆವೈಸಿಯನ್ನ ಕೂಡ ದೃಢೀಕರಿಸಿಲ್ಲ. ಈ ಹಿನ್ನೆಲೆಯಲ್ಲಿ ಇಂತಹ ಪಡಿತರ ಚೀಟಿದಾರರ ಗುರುತಿಸಿ ಅವರ ರೇಷನ್ ಕಾರ್ಡ್ ಅನ್ನು ತಕ್ಷಣಕ್ಕೆ ರದ್ದುಪಡಿಸಲು ಸರ್ಕಾರ ನಿರ್ಧಾರ ತೆಗೆದುಕೊಂಡಿದೆ. ಈಗಾಗಲೇ ಲಕ್ಷಾಂತರ ಪಡಿತರ ಕಾರ್ಡ್ ರದ್ದು ಮಾಡಲಾಗಿದ್ದು, ಅಷ್ಟೇ ಅಲ್ಲದೆ ಅವರ ಖಾತೆಗೆ ಅನ್ನಭಾಗ್ಯ ಹಾಗೂ ಗೃಹಲಕ್ಷ್ಮಿ ಯೋಜನೆಯ ಹಣ ಸಹ ಜಮಾ ಆಗುತ್ತಿಲ್ಲ. ಹೀಗಾಗಿ ಈ ಕೂಡಲೇ ನೀವು ಪಡಿತರ ಆಹಾರ ಧಾನ್ಯ ಪಡೆಯುವುದನ್ನ ಶುರು ಮಾಡಿ ಹಾಗೂ ಇನ್ನು ನಿಮ್ಮ ಕುಟುಂಬದಲ್ಲಿ ಯಾರು ಇಲ್ಲಿಯವರೆಗೂ ಇ ಕೆವೈಸಿಯನ್ನ ದೃಢೀಕರಿಸಿಲ್ಲ ಅಂಥವರು ಆನ್ಲೈನ್ ಅಥವಾ ಆಫ್ಲೈನ್ನ ಆಹಾರ ಧಾನ್ಯ ವಿತರಣೆ ಮಾಡುವ ಕೇಂದ್ರಕ್ಕೆ, ನ್ಯಾಯಬೆಲೆ ಅಂಗಡಿಗೆ ಭೇಟಿ ಮಾಡಿ ಇ ಕೆವೈಸಿ ದೃಢೀಕರಿಸಿಕೊಳ್ಳಿ. ನಾವು ಅಫಿಷಿಯಲ್ ಇ ಕೆವೈಸಿ ದೃಢೀಕರಿಸಿಕೊಳ್ಳುವ ಅಧಿಕೃತ ಲಿಂಕ್ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಿದ್ದೀವಿ. ನಿಮಗೇನಾದರೂ ಸಮಸ್ಯೆ ಅಥವಾ ಕೇಳೋದಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಹೇಳಿ. ಧನ್ಯವಾದಗಳು. ಶುಭ ದಿನ.